ಎಲ್ರಿಗೂ ನಮಸ್ಕಾರ. ಹೊಸ ವಿಷಯ ಏನಪ್ಪ ಅಂತಂದ್ರೆ, ಹುಕ್ಕೇರಿ ಒಳಗೆ ಹೊಸದೊಂದು ಫ್ಯಾಮಿಲಿ ರೆಸ್ಟೋರೆಂಟ್ ಚಾಲೂ ಆಗೈತಂತ ಗೋಕಾಕ್ ರೋಡಿಗೆ. ಸೊ ಆ ಹೋಟೆಲ್ ಟೇಸ್ಟು ನೋಡಕ್ಕೆ ಹೊಂಟೀವಿ. ಸೊ ಬರ್ರಿ ಗೈಸ, ಟೋಟಲಿ ಅದು ಹೋಟೆಲ್ ಹೆಂಗೈತಿ, ಏನೇನೈತಿ, ಫ್ಯಾಮಿಲಿ ರೆಸ್ಟೋರೆಂಟ್ ಆಗೈತಂತ, ಫ್ಯಾಮಿಲಿ ಸಂಬಂಧಾಗಿ ಓಪನ್ ಮಾಡ್ಯಾರಂತ. ಸೊ ಭಾಳ ಜನ ಹೇಳತ್ತಾರ, ಅದಕ್ಕೆ ನಾ ಇವತ್ತು ಅದನ್ನ ಟ್ರೈ ಮಾಡಕ್ಕೆ ಹೊಂಟೀನಿ ಫುಡ್ ಎಲ್ಲ. ಸೊ ಬರ್ರಿ ಗೈಸ್, ನನ್ನ ಜೊತೆ ಹೋಗಿ ಹೋಟೆಲ್ ಹೆಂಗೈತಿ, ಏನೇನೈತಿ, ಫುಡ್ ಟ್ರೈ ಮಾಡಿ ನಿಮಗೆಲ್ಲ ಹೇಳ್ತೀನಿ. ಗೈಸ್, ಫ್ಯಾಮಿಲಿ ರೆಸ್ಟೋರೆಂಟ್ ಏನಾಗೈತೆ ಅಂತ ಹೇಳಿನಲ್ಲ, ಸೊ ಅದು ಇಲ್ಲೈತಿ. ಸೊ ಹೋಟೆಲ್ ರಾಜ ರುಚಿ ರೆಸ್ಟೋರೆಂಟ್ ಅಂತ ಇಲ್ಲಿ ಆಗೈತಿ. ಸೊ ಅದು ಎಲ್ಲಿ ಬರ್ತೈತೆ ಅಂದ್ರೆ, ಸೊ ಈ ಗೋಕಾಕ್ ಮತ್ತು ಏನು ಹುಕ್ಕೇರಿ ಏನು ಹೈವೇ ಐತಲ್ಲ, ಇದೇ ನೋಡವ, ಹೈವೇ ಬಾಜುಕನ ಐತಿ ಹೋಟೆಲ. ಸೊ ಬರ್ರಿ ಗೈಸ್, ಒಳಗೆ ಹೋಗಿ ಏನೇನೈತೆ ಅಂತ ನಾನು ತೋರಿಸ್ತೀನಿ, ಬರ್ರಿ. ಸೊ ಬರ್ರಿ ಗೈಸ್, ಒಳಗೆ ಹೋಗಿ ಎಲ್ಲಿನ ಸಿಟ್ಟಿಂಗ್ ಕೆಪಾಸಿಟಿ ಎಲ್ಲ ಹೆಂಗೆ ಐತಿ, ಏನೇನೈತಿ ಅಂತ ನಾನು ತೋರಿಸ್ತೀನಿ, ಬರ್ರಿ ಗೈಸ್. ಸೊ ಗೈಸ್, ಇಲ್ಲಿ ಬಂದ ಕಾಮನ್ ಜನರಲ್ ಆಗಿ ಸಿಟ್ಟಿಂಗ್ ಸಿಟ್ಟಿಂಗ್ ಐತಿ ಇಲ್ಲಿ. ಇಲ್ಲ ನೋಡ್ಬೋದು ಇಲ್ಲಿ. ಸೊ ಟೋಟಲಿ ಇಲ್ಲೆಲ್ಲ ಅಪ್ರಾಕ್ಸ್ ಒಂದು ಏಯ್ಟಿ ಪೀಪಲ್ ಆರಾಮ ಒನ್ ಟೈಮ್ ಕೊಂಡಿರ್ಬೋದು. ಸೊ ಇಲ್ಲಿ ಒಳಗೆ ಫ್ಯಾಮಿಲಿ ಐತಿ, ಬರ್ರಿ ಗೈಸ್. ಸೊ ಇದೆಲ್ಲ ಫ್ಯಾಮಿಲಿ ಸ್ಪೆಷಲ್ ರೂಮ್ ಐತಿ. ಸೊ ನೀವೇನಾರ ಯಾರ ನಿಮ್ಮ ಸ್ಪೆಷಲ್ ಪರ್ಸನ್ ಜೊತೆ ಅದು ಬಂದ್ರಂದ್ರೆ, ಸೊ ಇಲ್ಲಿ ಒಳಗೂ ನಿಮ್ಗೆ ಕೊಂಡ್ರಕ್ಕೆ ಅವೈಲೇಬಲ್ ಐತಿ. ಇದೇ ಥರ ಇಲ್ಲಿ ಇಲ್ಲೂ ಸೈಡ್ ಅದಾವ. ಸೊ ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ರೂಮ್ಸ್ ಎಲ್ಲ ಅವೈಲೇಬಲ್ ಅದಾವ ನಿಮ್ಗೆ ಇದೇ ಟೈಪ.
ಸೊ ಇಲ್ಲೆಲ್ಲ ನೀವು ಒಳಗೆಲ್ಲ ಪ್ರವೇಶ ಆಗಿ ಕೊಂಡಿರ್ಬೋದು. ಸೊ ಓಪನ್ ಆಗಿ ನಮ್ಮ ಕಡೆ ಇಲ್ಲಿ ಅವೈಲೇಬಲ್ ಐತಿ. ಈ ಕಡೆ ಎಲ್ಲ ನೋಡ್ಬೋದು ನೀವು. ಸೊ ಟೋಟಲ್ ಆಗಿ ಇಲ್ಲಿ ಅಟ್ ಎ ಟೈಮ್ ನೀವು ಇಲ್ಲಾಂದ್ರೆ ಹಂಡ್ರೆಡ್ ಪೀಪಲ್ ಆರಾಮಾಗಿ ಕೊಂಡಿರ್ಬೋದು, ಅಷ್ಟು ಕೆಪಾಸಿಟಿ ಐತಿ. ನೀವು ಫ್ಯಾಮಿಲಿ ಎಲ್ಲ ಆರಾಮಾಗಿ ಬಂದು ಎಂಜಾಯ್ಮೆಂಟ್ ಮಾಡಿ ಫುಡ್ ಎಲ್ಲ ನೀವು ಟೇಸ್ಟ್ ಮಾಡಿ ಹೋಗ್ಬೋದು ಇಲ್ಲಿ. ಸೊ ಫುಡ್ ಎಲ್ಲ ಟ್ರೈ ಮಾಡೋಣ ಫ್ರೆಂಡ್ಸ್, ಹೆಂಗೈತಿ ಏನೇನೈತಿ ನಾನು ನಿಮಗೆಲ್ಲ ಹೇಳ್ತೀನಿ, ಬರ್ರಿ ಗೈಸ್ ನೋಡೋಣ. ಈ ಹೋಟೆಲ್ ಮಾಲೀಕರಾದಂಥ ರಾಜು ಜಕೋನ ಸರ್ ನಮ್ಮ ಜೊತೆ ಅದಾರ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಈ ಹೋಟೆಲ್ ಕಾನ್ಸೆಪ್ಟ್ ಏನು ಇಟ್ಕೊಂಡು ಚಾಲೂ ಮಾಡ್ಯಾರ ಅಂತ ನಾ ಸರ್ಗೆಲ್ಲ ಕೇಳ್ತೀನಿ. ಸೊ ನಿಮಗೆಲ್ಲ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಸರ್, ಏನು ಕಾನ್ಸೆಪ್ಟ್ ಇಟ್ಕೊಂಡು ಈ ಹೋಟೆಲ್ ಸ್ಟಾರ್ಟ್ ಮಾಡಿದಿರಿ? ಸೊ ಏನೇನು ಸ್ಪೆಷಲ್ ಐತಿ ನಿಮ್ಮ ಕಡೆ, ಏನು ಅವೈಲಬಿಲಿಟಿ ಐತಿ? ಸೊ ನಮ್ದು ನಾರ್ಮಲಾಗಿ ಎಲ್ಲ ಹೋಟೆಲ್ಗಳು ಸಿಗ್ತಿಲ್ಲ, ಆದ್ಬಿಟ್ಟು ಮತ್ತೆ ನಮ್ದು ಈ ಸ್ಪೆಷಲ್ ಏನು ಸಿಗ್ತೈತೆ ನಮಗೆ ವೀಕ್ಷಕರಿಗೆಲ್ಲ ತಿಳಿಸ್ಬೋದು ಸರ್.
ಈಗ ನಮ್ಮಲ್ಲಿ ಹುಕ್ಕೇರಿ ಒಳಗೆ ಈ ಬೆಳಗಾವಿ ಬಿಟ್ರೆ ಒಂದು ಕಾನ್ಸೆಪ್ಟ್ ನಾವು ಹೊಸದನ್ನು ತೊಗೊಂಬಂದಿದ್ದೀವಿ. ಅದ್ರಾಗ ಈಗ ಹುಕ್ಕೇರಿ ಒಳಗೆ ಎಲ್ಲ ವೆಜ್ ನಾನ್ ವೆಜ್ ಮಿಕ್ಸ್ ಇದ್ದಂಥ ರೆಸ್ಟೋರೆಂಟ್ಗಳು ಜಾಸ್ತಿ ಅದಾವೆ.
ಹಾಂ ಸರ್.
ಮತ್ತು ಇಲ್ಲಿ ಪ್ಯೂರ್ ವೆಜ್ಜ ಫ್ಯಾಮಿಲಿ ರೆಸ್ಟೋರೆಂಟ್ ಯಾವುದೂ ಇಲ್ಲ.
ಹಾಂ ಸರ್.
ಏನೋ ಫಸ್ಟ್ ಟೈಮ್ ನಾವು ಹುಕ್ಕೇರಿ ಒಳಗೆ ಫ್ಯಾಮಿಲಿ ರೆಸ್ಟೋರೆಂಟ್ ಓಪನ್ ಮಾಡ್ತಾಯಿದ್ದೀವಿ.
ಹಾಂ ಸರ್.
ಮತ್ತು ಈಗ ನಮ್ಮಲ್ಲಿ ಹೊಸ ಕಾನ್ಸೆಪ್ಟ್ ಏನಪ್ಪ ಅಂತಂದ್ರೆ ಬಾಳೆ ಎಲೆ ಊಟ. ಬಾಳೆ ಎಲೆ ನಮ್ಮ ಉತ್ತರ ಕರ್ನಾಟಕದ ಬಾಳೆ ಎಲೆ ಊಟ ಒಳಗೆ ನಾವು ನಮ್ಮ ಉತ್ತರ ಕರ್ನಾಟಕದ್ದು ಎಲ್ಲ ಡಿಶ್, ಸ್ವೀಟ್ ಬಂತು, ಖಾರ ಬಂತು, ಆಮೇಲೆ ಪಲ್ಯ ತರಕಾರಿ ಬಂತು, ಅವನ್ನೆಲ್ಲ ನಾವು ಬಾಳೆ ಎಲೆ ಊಟದೊಳಗೆ ನಾವು ಅವನ್ನ ತೋರ್ಸೋರ್ದೀವಿ. ಮತ್ತು ಫ್ಯಾಮಿಲಿ ಬಂದು ನಮ್ಮಲ್ಲಿ ಎಂಜಾಯ್ ಮಾಡಲಿಕ್ಕೆ ಎಲ್ಲ ನಮೂನಿ ಡಿಶ್ಗಳನ್ನ ನಾವು ಇಟ್ಟಿದ್ದೀವಿ. ಅಂದ್ರೆ Chinese, North Indian, South Indian, ನಾವೆಲ್ಲ ನಮೂನಿ ಡಿಶ್ಗಳನ್ನ ನಾವು ರೆಡಿ ಮಾಡ್ತಾಯಿದ್ದೀವಿ. ಅದ್ರೊಳಗೆ ವಿಶೇಷವಾಗಿ ನಾವು ಬಾಳೆ ಎಲೆ ಊಟಕ್ಕೆ ನಾವು ಜಾಸ್ತಿ ಒತ್ತು ಕೊಡಕತ್ತಿದ್ದೀವಿ. ಈಗ ನಾವು ಬಾಳೆ ಎಲೆ ಊಟನ ನಿಮಗೆ ಸ್ಪೆಷಲ್ ಅಂತ ಹೇಳ್ಬೋದು.
ಹೌದು ಸರ್, ನೀವು ಹೇಳ್ದಂಗೆ ಸರ್ ನಾವು ಬಾಳೆ ಎಲೆ ಊಟ ಟ್ರೈ ಮಾಡೋಣ ಸರ. ಸೊ ಅದಲ್ಲ ಮತ್ತು ನಮ್ದು ಈಗ ಬರ್ತಡೇ ಫಂಕ್ಷನ್ಸ್ ಆಗಲಿ, ಸೊ ಅವ್ರದ್ದು ಏನೇನೋ ಒಂದು ಸಣ್ಣ ಸಣ್ಣ ಫಂಕ್ಷನ್ ಇರ್ತೈತೆ. ಸೊ ಅದೆಲ್ಲ ಯಾವ ಟೈಪ್ ನೀವು ಅವೈಲಬಿಲಿಟಿ ಐತೆ ಸರ್ ನಿಮ್ಮ ಹೋಟೆಲ್ ಒಳಗೆ?
ಎಸ್, ನೀವು ಕೇಳಿದ್ದು ಭಾಳ ಕರೆಕ್ಟ್ ಐತಿ. ಈಗ ನಾನು ಅದನ್ನೇ ಹೇಳೋದಂದ್ರೆ, ಈಗ ನಾವು ಬರ್ತ್ಡೇ ಪಾರ್ಟಿ ಇಲ್ಲಿ ಅರೇಂಜ್ಮೆಂಟ್ ಮಾಡಕ್ಕೆ ನಾವೀಗ ಈಗಾಗಲೇ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈಗ ಮತ್ತು ಈಗ ಫೋರ್ತ್ ಕಮ್ಮಿಂಗ್ ನಮ್ಮಲ್ಲಿ ಕ್ರಿಸ್ಮಸ್ ಬರಾಕತ್ತೈತಿ, ಆಮೇಲೆ ಹ್ಯಾಪಿ ನ್ಯೂ ಇಯರ್ ಬರಾಕತ್ತೈತಿ, ಅದನ್ನು ನಾವೆಲ್ಲ ಅರೇಂಜ್ಮೆಂಟ್ಸ್ ಮಾಡಕತ್ತಿದ್ದೀವಿ. ಶುದ್ಧ ಶಾಕಾಹಾರಿ ಊಟ ಮತ್ತು ಹುಟ್ಟು ಹಬ್ಬ ಆಚರಣೆ ಮತ್ತು ಯಾವುದೋ ಸಣ್ಣ ಸಮಾರಂಭ ಯಾವುದೇ ಮಾಡೋರಿದ್ರೂ ನಮ್ಮ ರೆಸ್ಟೋರೆಂಟ್ ಒಳಗೆ ಎಲ್ಲರಿಗೂ ಆತ್ಮೀಯವಾಗಿ ನಾವು ಸ್ವಾಗತ ಕೋರ್ತೀವಿ.
ಹಾಂ ಸರ್. ಸೊ ಪ್ರೇಕ್ಷಕರೇ, ನೀವು ಹೇಳ್ದಂಗೆ ಹೋಟೆಲ್ ಮಾಲೀಕ ರಾಜು ಜಕ್ಕವನ ಸರ್ ನಿಮಗೆಲ್ಲ ಏನೇನು ಹೇಳಿದ್ರಂದ್ರೆ, ಸೊ ಇಲ್ಲಿ ಬರ್ತಡೇ ಸೆಲೆಬ್ರೇಷನ್ಸ್ ಆಗಲಿ, ಸೊ ನಿಮ್ಮ ಸಣ್ಣ ಪುಟ್ಟ ಸೆಲೆಬ್ರೇಷನ್ಸ್ ಆಗಲಿ, ಸೊ ಅದೆಲ್ಲ ನಿಮ್ಗೆ ಏನು ನಿಮ್ದು ಡೆಕೋರೇಷನ್ ಆಗಲಿ ಅದಾಗಲಿ, ಸೊ ನೀವು ಅದನ್ನೆಲ್ಲ ಅರೇಂಜ್ ಅರೇಂಜ್ಮೆಂಟ್ ಎಲ್ಲ ನಿಮಗೆಲ್ಲ ಮಾಡಿಕೊಡ್ತಾರೆ ಅವರು. ಸೊ ಅದು ಮಾಡಿದಂಥ ವಿತ್ ನಿಮಗೆಲ್ಲ ಫುಡ್ ಗಿಡ್ ಎಲ್ಲ ಇಲ್ಲೇ ಅವೈಲೇಬಲ್ ಆಗ್ತೈತಿ. ಅದ್ರ ಜೊತೆಗೇನೆ ಇಲ್ಲಿ ಈ ಭಾಗಗಳು ಒಟ್ಟು ನಿಮ್ಗೆ ಏನು ಬಾಳೆ ಬಾಳೆ ಎಲೆ ಊಟ ಎಲ್ಲೂ ಸಿಗಂಗಿಲ್ಲ. ಬೆಳಗಾವಿ ಬಿಟ್ಟರೆ ನೆಕ್ಸ್ಟ್ ಸಿಗೋದಂದ್ರೆ ಹುಕ್ಕೇರಿ ಒಳಗೆ ಐತಿ. ಸೊ ಆ ಕಾನ್ಸೆಪ್ಟನ್ನು ಇಲ್ಲಿ ಇಟ್ಕೊಂಡಾರ. ಸೊ ಅದೆಲ್ಲ ನಿಮ್ಗೆ ಫುಡ್ ಎಲ್ಲ ನಿಮ್ಗೆ ಭಾಳ ಚಂದ ಅವೈಲೇಬಿಲಿಟಿ ಐತಿ. ಸೊ ಬಂದು ನೀವೆಲ್ಲ ಒಂದ್ಸಲ ಟ್ರೈ ಮಾಡಿರಿ. ಈಗ ನಾನು ಒಂದ್ಸಲ ಇಲ್ಲಿ ಫುಡ್ ಟ್ರೈ ಮಾಡ್ತೀನಿ, ಹೆಂಗೈತೆ ಅಂತ ನಾನು ನಿಮ್ಗೆ ಫುಡ್ ತಿನ್ನೋ ಮುಂದೆಲ್ಲ ಹೇಳ್ತೀನಿ. ಸೊ ಬರ್ರಿ ಗೈಸ್, ಟೋಟಲಿ ಹೆಂಗೈತಿ ಏನೇನೈತಿ ಅಂತ ಮತ್ತೆ ನೋಡ್ಕೊಂಡಿಲ್ಲ ಗೈಸ್. ಗೈಸ್ ಈಗ ಮೆನ್ಯೂ ಕಾರ್ಡ್ ಕೊಟ್ಟಾರ ಈಗ. ಸೊ ಇದ್ರೊಳಗೆ ಏನೇನು ಸ್ಪೆಷಲ್ ಐತಿ ನಾನು ನೋಡೋಣ ಬರ್ರಿ ಗೈಸ್.
ಗೈಸ್, ಇಲ್ಲಿ ಆ, ಬಾಳೆ ಎಲೆ ಊಟ ಭಾಳ ಸ್ಪೆಷಲ್ ಐತಂತ. ಸೊ ರಾಜು ರುಚಿ ಸ್ಪೆಷಲ್ ಅಂತೈತಿ. ಸೊ ಈ ಹೋಟೆಲ್ ಒಳಗೆ ಅದ ಫೇಮಸ್ ಐತಿ, ಪ್ಲಸ್ ಅದ ಏನ ಸ್ಪೆಷಲ್ ಐತಿ. ನಾ ಅದನ್ನ ಟ್ರೈ ಮಾಡತ್ತೀನಿ. ಸೊ ಬಾಳೆ ಸ್ಪೆಷಲ್ ಆರ್ಡರ್ ಮಾಡತ್ತೀನಿ ಗೈಸ್. ಈಗ ನೋಡ್ಬೋದು, ಈಗ ಬಾಳೆ ಎಲೆ ಏನು ಕಾನ್ಸೆಪ್ಟ್ ಐತ್ಲ, ಆ ಕಾನ್ಸೆಪ್ಟ್ ಪೂರ್ತಿ ನಾನು ಮುಂದೆ ಐತಿ ಈಗ. ಸೊ ಟೋಟಲಿ ಇಲ್ಲಿ ಹದಿನೇಳು ಐಟಮ್ ಅದಾವ. ಸೊ ಯಾವ್ದು ತಿನ್ನೋದು ಯಾವ್ದು ಬಿಡೋದು ಗೊತ್ತಾಗಲ್ತು ನನಗಂತೂ. ಸೊ ಗೈಸ್, ನೋಡ್ಬೋದು ಇಲ್ಲಿ. ಸೊ ಮಿಕ್ಸ್ ಬಾಜಿ, ಮಡಕೆ ಕಾಳು ಆಗಲಿ, ಸೊ ಆಲು ಆಲೂ ಬಾಜಿ, ಸೊ ಇದು ದಾಲ್ ಐತಿ, ಸೊ ಈ ಸಾಂಬಾರ, ಸೊ ರೈಸ್, ಸೊ ಬನಾನ ಆಗಲಿ, ಊಟ ಮುಗಿದ್ಮೇಲೆ ಬನಾನು ಐತಿ, ಸ್ವೀಟ್ ಐತಿ, ಸೊ ಜುನ್ಕದ ವಡೆ, ಸೊ ಸಲಾಡ್ ಆಗಲಿ, ಇವೆಲ್ಲ ಚಟ್ನಿಗಳೆಲ್ಲ ಐತಿ. ಸೊ ಪಾಪಡಿ ಗಿಪ್ಪಡ. ಸೊ ಇದ್ರೊಳಂತೂ ಐಟಮ್ ಭಾಳ ಐತಿ ಇದ್ರೊಳಗೆ. ಸೊ ಬರ್ರಿ ಗೈಸ್, ಟೋಟಲಿ ಇದು ಹೆಂಗೇನು ಐತಿ, ಏನು ಬಾಳೆ ಎಲೆ ಊಟ ಮಾಡತ್ತೀರಿ. ಸೊ ಇದು ಹೆಂಗೆ ಅನಿಸ್ತು ನಮ್ಗೆ ಏನೇನು ಅಂತೇಳಿ ನಮ್ಗೆ ಸ್ವಲ್ಪ ಹೇಳಿ ಸರ್ ಇದು.
ರಿಯಲ್ ಹೇಳ್ಬೇಕಂದ್ರೆ ರೀ, ಫಸ್ಟ್ ಟೈಮ್ ನಂಗೆ ಬಾಳೆ ಬಾಳೆ ಎಲೆ ಊಟ ಮಾಡಿದ್ದೆ. ಯಾಕಂದ್ರೆ ಯಾವ ಹೋಟೆಲ್ದಾಗೂ ಕೊಡಂಗಿಲ್ಲ ರೀ.
ಹಾಂ ಹಾಂ
ಒಂದು ಏನು ಹೇಳ್ಬೇಕಂದ್ರೆ, ಹಬ್ಬದ ಊಟಾಗ ಹಳ್ಳಿ ಕಾಲದ ಹಳ್ಳಿ ಹಳ್ಳಿ ಜನದೆಲ್ಲ ಮಾಡ್ತಾರೆ ಊಟದ ಹಬ್ಬದ ಊಟ ಅಂತೇಳಿ. ಹಿಂಗೆ ಈಗ ಹಳ್ಳಿ ಒಳಗೂ ಹೋಗಿಲ್ಲ ರೀ.
ಹ್ಞೂ ಹಾಂ
ಬಟ್ ಈಗ ಹೋಟೆಲ್ದಾಗ ಹಿಂಗೆ ಮಾಡಿರೋ ಸಿಸ್ಟಮ್ ಭಾಳ ಅಂದ್ರೆ ಭಾಳ ಲೈಕ್ ಐತ್ರಿ ರಿಯಲಿ ರೀ.
ಹಾಂ
ಮತ್ತು ಟೇಸ್ಟ್ ಅನ್ಕೊಂಡ್ರಿ ಪ್ರತಿಯೊಂದೂ ಅದ್ಭುತ ಆಗೈತೆ ರೀ. ರಿಯಲ್ ಹೇಳ್ಬೇಕಂದ್ರೆ ರೀ, ಪ್ರತಿಯೊಂದು ಯಾವುದ್ರಾಗೂ ಏನೂ ಇಲ್ಲ, ಪ್ರತಿಯೊಂದು ಅದ್ಭುತ ಆಗೈತೆ ರೀ.
ಹ್ಞೂ
ಬಾಳೆದೆಲೆ ಊಟ ಮಾಡಿ ನಾನು ಒಂದು ಮಾಡಿಲ್ಲ ಆಮೇಲೆ ಲೈಫ್ದಾಗ. ರಿಯಲ್ ಹೇಳ್ಬೇಕಂದ್ರೆ ಹೋಟೆಲ್ದಾಗ ಮಾಡಿಲ್ಲ ಅನ್ಸ್ತದೆ ರೀ.
ಹಾಂ
ಫಸ್ಟ್ ಟೈಮ್ ರೀ. ರಿಯಲಿ I am full ಖುಷಿ ರೀ.
ಹಾಂ
ನಾನು ಬಾ ನೋಡೀನಿ ರೀ ಭಾಳ ಜನಕ್ಕೆ ಊಟ ಹೊರಗಡೆ ಡೈಲಿನ ಹೊರಗೆ ಮಾಡ್ತಾನೆ ರೀ. ಖರೆ ಆದ್ರೆ ಇಷ್ಟು ನೀಟಾಗಿ, ಎಷ್ಟು ಕ್ಲೀನಾಗಿ, ಎಷ್ಟು ಟೇಸ್ಟ್ ಎಲ್ಲೂ ಕೊಡಲ್ಲ ರೀ.
ಸರ್, ಐಟಮ್ಸ್ ಎಲ್ಲ ಹೆಂಗೆ ಅನಿಸ್ತು ಸರ್ ನಿಮಗೆ?
ರಿಯಲಿ ರೀ ಏನು ಹೇಳ್ದಲ್ಲ ಒಂದೇ ಮಾತ್ನಾಗ ರೀ, ಪ್ರತಿಯೊಂದು ಐಟಮ್ ರೀ, ಯಾವುದಕ್ಕೂ ಒಂದು ಹೆಸರು ಇಡಂಗಿಲ್ಲ ರೀ. ಪ್ರತಿಯೊಂದು ಮನೆ ಊಟ ಸೇಮ್ ಮನೆ ಊಟ ಹೆಂಗೆ ಮಾಡ್ತಾರಲ್ಲ ಹಂಗೆ ಸೇಮ್ ಐತೆ ನೋಡಿ ಪ್ರತಿಯೊಂದು. ಹೋಟೆಲ್ ಊಟ ಅಂತ ನಮ್ಗೆ ಅನ್ಸೇ ಇಲ್ಲ ರೀ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಎಲ್ಲಿ ಮದುವೆಗೆ ಬಂದ್ರಿ ಆಮೇಲೆ ನೀವು ಒಟ್ಟು?
ರಿಯಲ್ ನಂಗೆ ಹಂಗೆ ಹಂಗೆ ಫೀಲ್ ಐತ್ರಿ ರಿಯಲ್ ಹೇಳ್ಬೇಕಂದ್ರೆ.
ಹಾಂ
ಬಾಳೆದಲ್ಲಿ ಊಟ ಅಂದ್ಮೇಲೆ ರೀ ಏನೋ ಕೊಡ್ಬೋದು, ಕೊಡ್ತಿರ್ಬೋದು ಏನೋ ಅಂತ ಅನ್ಕೊಂಡಿನಿ.
ಹಾಂ ಹಾಂ
ಬಟ್ ಆದ್ರೆ ಟೇಸ್ಟ್ ಆಗಿಲ್ಲ ರೀ. ಇದ್ರಲ್ಲಿ ಇವ್ರ ಸರ್ವಿಸ್ ಸರ್ವಿಸ್ ಆಗಿರ್ಬೋದು ರೀ, ಎಲ್ಲ ಕ್ಲೀನ್ ಆಗಿದೆ, ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ ರೀ.
ಹಾಂ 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 ಸರ್ ಸರ್, ನೀವೇನು ಹೇಳ್ತೀರಿ ಸರ್?
ರಿಯಲಿ ಭಾಳ ಭಾಳ ಅಂದ್ರೆ ಭಾಳ ಖುಷಿ ರೀ.
ಸರ್, ಸೂಪರ್ ರೀ.
ಹಾಂ ಹಾಂ ಹಾಂ
ಹಿಂಗೆ ಊಟ ಎಲ್ಲಿ ಸಿಗಂಗಿಲ್ಲ ರೀ. ಹುಕ್ಕೇರಿ ಅಂತೂ ಎಲ್ಲಿ ಇಲ್ಲ ರೀ. ಮತ್ತು ಈ ತಾಲೂಕದಾಗ ಇಲ್ಲ ರೀ.
ಹೌದೌದು.
ಅದಕ್ಕೆ ರೀ ಇದು ಸೂಪರ್ ಐತ್ರಿ. ಎಲ್ಲರೂ ಬರ್ರಿ, ನಿಮ್ಮ ಫ್ಯಾಮ್ಲಿ ಭೀ ಕರ್ಕೊಂಬರ್ರಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಿಂಗೆ ಊಟ ಎಲ್ಲಿ ಸಿಗಂಗಿಲ್ಲ. ಹಳ್ಳಿ ಕೊಡಂಗಿಲ್ಲ, ಹಳ್ಳಿ ಸೇಮ್ ಊಟ ಕೊಡ್ತಾರೆ ರೀ. ಮನೆ ಥರ ಊಟ ಐತ್ರಿ. ಮತ್ತು ಯಾರಾದ್ರೂ ಭೀ ಊಟ ಮಾಡಕ್ಕೆ ಇಲ್ಲೇ ಬರ್ರಿ.
ಹಾಂ ರಾಜು
ಇದು ಧಾಬಾದ ಹೆಸರು ರಾಜ ರುಚಿ ಅಂತಾರೆ. ಬರ್ರಿ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಊಟ ಮಾಡ್ರಿ. ನಿಮ್ಮ ಊಟ ಇಲ್ಲಿ ಕೊಡಂಗಿಲ್ಲ ರೀ. Thanks.
अच्छा है, प्रिपरेशन अच्छा है, सिंपल फूड है, हाइजीन अच्छा है, नाइस।
उसका फोटो भेज दो ना क्या?
सर, ये कॉन्सेप्ट आपको कहाँ देखा था सर पहले?
ये मैंने चेन्नई में देखा है, बंगलोर में देखा है।
ए इधर है यार, हाँ।
हाँ, अभी हुक्केरी में सर का अभी फर्स्ट टाइम था
इधर ही है, सामने ही है।
मैं इधर पहले बार, पहले से।
पहले सर। हाँ सर। सर, आपका गांव सर?
पूना।
पुणे से सर।
हम्म।
हाँ सर। सर, इधर सर ऐसे घूमने के लिए आए थे सर।
काम के लिए आए हैं। हम्म।
हाँ, क्या
फूड अच्छा है सर?
अच्छा है, बहुत अच्छा है, नाइस, वैरायटी अच्छी है, अच्छा है।
हाँ, ठीक है, ओके। हाँ सर। सर, आप क्या बता सकते सर?
भेजा है क्या आपने?
Preparation is good और जो चीज़ें
Yes,
अभी क्या है, खाना खा रहा हूँ, थोड़ी देर के बाद आपको करता हूँ कॉल।
घर में नहीं मिलती, जैसे आपने अलग अलग टाइप की चटनियाँ दी है, वो अच्छा लगा।
मेरे को फोटो भेज दो, वीडियो भेज दो उसका।
बेस्ट, एकदम परफेक्ट।
भेज दिया ना?
thank you sir. ನನ್ನಂತೂ ಬಾಳೆ ಎಲೆ ಊಟ ಕಂಪ್ಲೀಟ್ ಆತ. ಸೊ ಮಸ್ತ್ ಹದಿನೇಳು ಐಟಮ್ ಅದು ಎಲ್ಲ ಐಟಮ್ ನಾ ಎಲ್ಲ ಖಾಲಿ ಮಾಡಿದ್ನಿ. ಸೊ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನಾ ರೇಟಿಂಗ್ ಒಳಗೆ ಟೆನ್ ಔಟ್ ಆಫ್ ಟೆನ್ ಕೊಡ್ತೀನಿ, ಯಾಕಂದ್ರೆ ಆ ಟೈಪ್ ಟೇಸ್ಟ್ ಇತ್ತು. ಸೊ ಏನೂ ತಾಟೊಳಗೆ ಬಿಡುವಂಗೆ ಏನೂ ಇಲ್ಲ. ಸೊ ಎಲ್ಲ ನೀವು ಕಂಪ್ಲೀಟ್ ಮಾಡೋಂಗನ ಐತಿ. ಸೊ ಬೆಸ್ಟ್ ಐತಿ ಹೋಟೆಲ್ ರಾಜ ರುಚಿ, ಹುಕ್ಕೇರಿ ಗೋಕಾಕ್ ರೋಡಿಗೆ ಐತಿ ಹುಕ್ಕೇರಿ ಒಳಗೆ. ಸೊ ಎಲ್ಲರೂ ಒಂದ್ಸಲ ಬಂದು ವಿಸಿಟ್ ಮಾಡಿ ಹೋಗ್ರಿ. ಸೊ ಬಂದಿಲ್ಲಿ ವಿಡಿಯೋ ಅದು ಬಂದು ತೋರಿಸು. ಆಮೇಲೆ ಮಸ್ತ್ ಅಂದ್ರೆ ನೀವು ಮಸ್ತ್ ವೈಬ್ ಕೊಡ್ತೈತಿ ಇಲ್ಲಿ. ಹೊರಗೆ ನೀವು ಬರ್ತಡೇ ಫಂಕ್ಷನ್ ಮಾಡ್ಕೊಳಕ್ಕೆ ಸ್ಪೇಸ್ ಅದೇನಿಲ್ಲ, ಅದನ್ನೆಲ್ಲ ನೀವು ಯುಟಿಲೈಸ್ ಮಾಡ್ಕೋಬೋದು. ಸೊ ಈ ಕಾನ್ಸೆಪ್ಟ್ ಅಂತೂ ನಿಮಗೆ ಎಲ್ಲೂ ಬೆಳಗಾವಿ ಡಿಸ್ಟ್ರಿಕ್ಟ್ ಒಳಗೆ ಎಲ್ಲೂ ಇಲ್ಲ, ಹುಕ್ಕೇರಿ ಒಳಗೆ ಐತಿ. ಸೊ ನೀವು ಬಂದು ಒಂದ್ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ನನಗೆ ಏನಂತಿಲ್ಲ ನನ್ನ ಕಮೆಂಟ್ ಒಳಗೆ ಹೇಳ್ರಿ. ಸೊ ಎಲ್ಲರಿಗೂ thank you so much.